ನಮಸ್ಕಾರ ಸ್ನೇಹಿತರೆ, Career Karnataka ಚಾನಲ್ಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನಮ್ಮ ವಹಿವಾಟುಗಳು, ಆಸ್ತಿಪಾಸ್ತಿ ನೋಂದಣಿ ಎಲ್ಲವೂ ಈಗ ಡಿಜಿಟಲೀಕರಣಗೊಳ್ತಾ ಇದೆ. ಇದಕ್ಕೆ ಈಗ ಹೊಸ ಸೇರ್ಪಡೆ ಡಿಜಿಟಲ್ e-Stamp. ರಾಜ್ಯ ಕಂದಾಯ ಇಲಾಖೆಯು ನೋಂದಣಿ ಮತ್ತು ನೋಂದಣಿಯೇತರ ಛಾಪಕಾಗದ ವಹಿವಾಟುಗಳಿಗೆ ಬಳಸುವ e-Stamp ಬದಲಿಗೆ ಡಿಜಿಟಲ್ e-Stamp ಜಾರಿಗೆ ತಂದಿದೆ. ಏನಿದು e-Stamp, ಅದರಿಂದ ಪ್ರಯೋಜನಗಳೇನು ಮತ್ತು ಅದನ್ನು ಪಡೆಯುವುದು ಹೇಗೆ ಇತ್ಯಾದಿ ವಿವರಗಳನ್ನು ನಾವು ನಿಮಗೆ ನೀಡಲಿದ್ದೇವೆ. ಅದಕ್ಕೂ ಮುನ್ನ ಇಂತಹ ಉಪಯುಕ್ತ ಮಾಹಿತಿಗಳನ್ನು ಪಡೆಯಲು ನಮ್ಮ Career Karnataka ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ಕಂದಾಯ ಇಲಾಖೆಯು ಡಿಜಿಟಲ್ e-Stamp ಜಾರಿಗೊಳಿಸುವ ಸಂಬಂಧ ನಿಯಮಾವಳಿಗಳನ್ನು ರೂಪಿಸಿದೆ. ಅದನ್ನು ಈಗಾಗಲೇ ಸಾಫ್ಟ್ ಲಾಂಚ್ ಕೂಡ ಮಾಡಿದೆ. ಇನ್ನು ಮುಂದೆ ರಾಜ್ಯಾದ್ಯಂತ ಡಿಜಿಟಲ್ e-Stamp ಕಡ್ಡಾಯವಾಗಲಿದೆ. ಈ ಹಿಂದೆ ಸ್ಟಾಂಪ್ ಪೇಪರ್ಗಳನ್ನು ನಾಸಿಕ್ ಸೆಕ್ಯೂರಿಟಿ ಪ್ರೆಸ್ನಲ್ಲಿ ಮುದ್ರಿಸಲಾಗ್ತಾ ಇತ್ತು. ಲೈಸೆನ್ಸ್ ಪಡೆದ ಸ್ಟಾಂಪ್ ಮಾರಾಟಗಾರರು ಈ ಸ್ಟಾಂಪ್ ಪೇಪರ್ಗಳನ್ನು ಪೂರೈಕೆ ಮಾಡ್ತಾ ಇದ್ರು. ಆದರೆ ಎರಡು ಸಾವಿರನೇ ಇಸ್ವಿಯಲ್ಲಿ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದ ಮೂವತ್ತೆರಡು ಸಾವಿರ ಕೋಟಿ ರೂಪಾಯಿಯ ಛಾಪಾಕಾಗದ ಹಗರಣ ಭಾರೀ ಬದಲಾವಣೆಗೆ ಕಾರಣವಾಯಿತು. ಈ ತೆಲಗಿ ಹಗರಣದ ನಂತರ ನಕಲಿ ಹಾಗೂ ಮರುಬಳಕೆ ಮಾಡಲಾದ ಸ್ಟಾಂಪ್ ಪೇಪರ್ಗಳ ಮೂಲಕ ನಡೆದ ಭಾರೀ ಮಟ್ಟದ ವಂಚನೆ ಬೆಳಕಿಗೆ ಬಂದಿತ್ತು. ಈ ವಂಚನೆಯನ್ನು ತಡೆಗಟ್ಟಲು ಕರ್ನಾಟಕ ಸರ್ಕಾರವು ಎರಡು ಸಾವಿರದ ಮೂರರ ಏಪ್ರಿಲ್ನಲ್ಲಿ ಭೌತಿಕ ಸ್ಟಾಂಪ್ ಕಾಗದ ಬಳಕೆಯನ್ನು ನಿಲ್ಲಿಸಿ ಭದ್ರತೆ ಹಾಗೂ ಪಾರದರ್ಶಕತೆಯನ್ನು ಹೆಚ್ಚಿಸುವಂತಹ ಪರ್ಯಾಯ ಕ್ರಮಗಳನ್ನು ಜಾರಿಗೆ ತಂದಿತ್ತು. ಎರಡು ರೂಪಾಯಿ ಮೌಲ್ಯದ ದಾಖಲೆ ಹಾಳೆಯ ಮೇಲೆ ದಾಖಲೆ ವಿವರಗಳನ್ನು ಬರೆಯುವುದು, ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿ ಅಥವಾ ಅಧಿಕೃತ ಬ್ಯಾಂಕ್ಗಳಲ್ಲಿ ಸ್ಟಾಂಪ್ ಡ್ಯೂಟಿ ಪಾವತಿಸುವ ವ್ಯವಸ್ಥೆಯನ್ನು ಜಾರಿಗೆ ತಂದಿತ್ತು. ಕಂದಾಯ ಇಲಾಖೆಯು ಎರಡು ಸಾವಿರದ ಎಂಟರಲ್ಲಿ ರಾಜ್ಯದಲ್ಲಿ ಪ್ರಾಯೋಗಿಕವಾಗಿ e-Stamp ವ್ಯವಸ್ಥೆಯನ್ನು ಪರಿಚಯಿಸಿತು. ಆದರೆ ಅದರಲ್ಲಿಯೂ ನಕಲಿ ಪ್ರಕರಣಗಳು ವರದಿಯಾಗಿವೆ. ಸ್ಟ್ಯಾಂಪ್ ಶುಲ್ಕ ಪಾವತಿಯನ್ನು ತಪ್ಪಿಸಿ ಇಲಾಖೆಗೆ ವಂಚಿಸುವ ಘಟನೆಗಳು ವರದಿಯಾಗುತ್ತಿದ್ದರಿಂದ ಡಿಜಿಟಲ್ e-Stamp ವ್ಯವಸ್ಥೆಯನ್ನು ಜಾರಿಗೆ ತರಲಾಗಿದೆ ಎಂದು ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರು ತಿಳಿಸಿದ್ದಾರೆ. e-Stamp ಎಂಬುದು ಹಳೆಯ ರೀತಿಯ ಫಿಸಿಕಲ್ ಸ್ಟ್ಯಾಂಪ್ ಪೇಪರ್ಸ್ನ ಬದಲು ಡಿಜಿಟಲ್ ಫಾರ್ಮ್ಯಾಟ್ನಲ್ಲಿ ಸ್ಟ್ಯಾಂಪ್ ಪಡೆಯುವಂತಹ ವ್ಯವಸ್ಥೆಯಾಗಿದೆ. ಇದನ್ನು ಕೆಲವು ಅಧಿಕೃತ ಸಹಕಾರಿ ಬ್ಯಾಂಕ್ಗಳು ಮತ್ತು ಆಪರೇಟರ್ಗಳಿಂದ ಮಾತ್ರ ಪಡೆಯಬಹುದು. ಆದರೆ ನಿಮಗೆ ಇನ್ನೂ ಅದರ ಅಗತ್ಯ ಕೂಡ ಇಲ್ಲ. ಯಾವುದೇ ಮಧ್ಯವರ್ತಿಗಳ ನೆರವಿಲ್ಲದೆ ನೀವು ಸ್ವತಃ ಅಧಿಕೃತ ವೆಬ್ಸೈಟ್ ಮೂಲಕ ನೇರವಾಗಿಯೇ ಸ್ಟ್ಯಾಂಪನ್ನು ಪಡೆಯಬಹುದು. ಡಿಜಿಟಲ್ e-Stamp ಸಿಸ್ಟಮ್ನ ಪ್ರಮುಖ ಲಕ್ಷಣಗಳು ಮತ್ತು ಪ್ರಯೋಜನಗಳನ್ನು ನೋಡೋಣ. ಈಗಿನ ವ್ಯವಸ್ಥೆಯಲ್ಲಿದ್ದ ಭದ್ರತಾ ಲೋಪವನ್ನು ತೊಡೆದು ಹಾಕುವುದು ಮತ್ತು e-Stamp ವಂಚನೆಯಿಂದ ಸರ್ಕಾರಕ್ಕೆ ಆಗುವ ನಷ್ಟವನ್ನು ತಪ್ಪಿಸುವುದು ಇದರ ಉದ್ದೇಶ. ಜನರು ಜಗತ್ತಿನ ಯಾವ ಮೂಲೆಯಲ್ಲಿದ್ದರೂ ಕೂಡ ಅಲ್ಲಿಂದಲೇ e-Stamp ಖರೀದಿಸಲು ಅವಕಾಶ ಇದೆ. ಈ ಸೇವೆ ಸಂಪೂರ್ಣ ಡಿಜಿಟಲ್ ಆಗಿರೋದ್ರಿಂದ ಸುರಕ್ಷಿತವಾಗಿ ಆನ್ಲೈನ್ ಮೂಲಕವೇ ಹಣವನ್ನು ಪಾವತಿಸಬಹುದು. ಆಧಾರ್ ಆಧಾರಿತ ಇ ಸಿಗ್ನೇಚರ್ ಅಥವಾ ಡಿಜಿಟಲ್ ಸಿಗ್ನೇಚರ್ ಪ್ರಮಾಣಪತ್ರ ಬಳಸಿಕೊಂಡು ದಾಖಲೆಗಳಿಗೆ ಡಿಜಿಟಲ್ ಸಿಗ್ನೇಚರ್ ಮಾಡಬೇಕಾಗುತ್ತದೆ. ಹೀಗಾಗಿ ಇಡೀ ಪ್ರಕ್ರಿಯೆ ಸುರಕ್ಷಿತವಾಗಿರುತ್ತದೆ. ಆನ್ಲೈನ್ ಮೂಲಕವೇ ಎಲ್ಲ ಪ್ರಕ್ರಿಯೆ ನಡೆಯುವುದರಿಂದ ಸ್ಟಾಂಪ್ನ ಡೂಪ್ಲಿಕೇಟ್ ಅಥವಾ ಫೋರ್ಜರಿ ಮಾಡಲು ಆಗೋದಿಲ್ಲ.
ಶುಲ್ಕವು ನೇರವಾಗಿ ಸರ್ಕಾರದ ಖಾತೆಗೆ ಜಮೆ ಆಗೋದ್ರಿಂದ ಶುಲ್ಕ ವಂಚನೆಗೆ ಕಡಿವಾಣ ಬೀಳುತ್ತೆ. ಸಹಿ ಮಾಡಿದವರ ಗಮನಕ್ಕೆ ಬಾರದೆ ಯಾವುದೇ ಬದಲಾವಣೆ ಮಾಡಲು ಸಾಧ್ಯವಿಲ್ಲ. ಇನ್ನು ಡಿಜಿಟಲ್ ಸ್ಟ್ಯಾಂಪ್ ವಿವರಗಳು ಸ್ವಯಂಚಾಲಿತವಾಗಿ ನೋಂದಣಿ ವ್ಯವಸ್ಥೆಗೆ ಸೇರುತ್ತವೆ. ಕಾಗದರಹಿತ ನೋಂದಣಿ ವ್ಯವಸ್ಥೆಗೆ ಇದು ಪೂರಕವಾಗಿದೆ. ಸ್ಟ್ಯಾಂಪ್ ತಪ್ಪು ವರ್ಗೀಕರಣ ಮತ್ತು ವಂಚನೆಗಳಿಗೆ ಕಡಿವಾಣ ಬೀಳುತ್ತೆ. ಇದರಿಂದ ಇಲಾಖೆಯ ಆದಾಯ ಕೂಡ ಹೆಚ್ಚುತ್ತೆ. ಇನ್ನು ಡಿಜಿಟಲ್ ಸ್ಟ್ಯಾಂಪ್ ಪಡೆಯೋದು ಹೇಗೆ ಎಂಬುದನ್ನು ನೋಡೋಣ. ಮೊದಲಿಗೆ ನೀವು ಕರ್ನಾಟಕ ಸರ್ಕಾರದ ಕಾವೇರಿ ವೆಬ್ಸೈಟ್ಗೆ ಭೇಟಿ ನೀಡಬೇಕಾಗುತ್ತದೆ. ನೀವು ಮೊದಲ ಬಾರಿಗೆ ವೆಬ್ಸೈಟ್ಗೆ ಲಾಗಿನ್ ಆಗುತ್ತಿರೋದಾದರೆ ಮೊದಲು ರಿಜಿಸ್ಟರ್ ಆಗಬೇಕು. ಬಳಿಕ ಹೋಮ್ ಪೇಜ್ನಲ್ಲಿ ಸ್ಟಾರ್ಟ್ ನ್ಯೂ ಅಪ್ಲಿಕೇಶನ್ ಅನ್ನು ಕ್ಲಿಕ್ ಮಾಡಿ. ಆಗ ನಿಮಗೆ ಕಂದಾಯ ಇಲಾಖೆಯಲ್ಲಿನ ವಿವಿಧ ಸೇವೆಗಳ ಪ್ರತ್ಯೇಕ ಐಕಾನ್ಗಳು ಕಾಣಿಸ್ತವೆ. ಇದರಲ್ಲಿ ಡಿಜಿಟಲ್ ಸ್ಟ್ಯಾಂಪ್ ಮೇಲೆ ಕ್ಲಿಕ್ ಮಾಡಿ. ಅದರ ನಂತರ ಬರುವ ಸೂಚನೆಗಳನ್ನು ಸರಿಯಾಗಿ ಓದಿ. ಪ್ರಸ್ತುತ ಕಡ್ಡಾಯವಲ್ಲದ ನೋಂದಣಿ ಮಾಡಬಹುದಾದ ದಾಖಲೆಗಳಿಗೆ ಮಾತ್ರ ಈ ಸ್ಟ್ಯಾಂಪ್ ಲಭ್ಯವಿದೆ. ಇಲ್ಲಿ ಒಮ್ಮೆ ಪಾವತಿಸಿದ ಹಣವನ್ನು ಮರಳಿ ಪಡೆಯಲು ಆಗೋದಿಲ್ಲ. ಹೀಗಾಗಿ ನೀವು ಅಪ್ಲೈ ಮಾಡುವ ಮುನ್ನ ಎಲ್ಲ ದಾಖಲೆ ಮತ್ತು ವಿವರಗಳನ್ನು ಸರಿಯಾಗಿ ಪರಿಶೀಲಿಸಿಕೊಳ್ಳಿ.
ಇ ಸ್ಟಾಂಪನ್ನು ಡೌನ್ಲೋಡ್ ಮಾಡಿಕೊಳ್ಳಲು ಒಟ್ಟು ಏಳು ಹಂತಗಳನ್ನು ನೀವು ಪೂರೈಸಬೇಕಾಗತ್ತೆ. ಮೊದಲ ಹಂತದಲ್ಲಿ ನೀವು ದಾಖಲೆಯ ವಿಧಗಳನ್ನು ಮತ್ತು ಉಪವಿಧಗಳನ್ನು ಆಯ್ಕೆ ಮಾಡಬೇಕಾಗತ್ತೆ. ಉದಾಹರಣೆಗೆ ಬಾಡಿಗೆ ಒಪ್ಪಂದ ಇರ್ಬೋದು, ಅಫಿಡವಿಟ್ ಇರ್ಬೋದು ಅಥವಾ ಮಾರಾಟ ಒಪ್ಪಂದ ಮುಂತಾದ ಒಟ್ಟು ಅರವತ್ತು ವಿಧಗಳು ಇಲ್ಲಿ ಲಭ್ಯವಿದೆ. ನಂತರ ಎಲ್ಲ ವಿವರಗಳನ್ನು ನೀವು ಅಲ್ಲಿ ಭರ್ತಿ ಮಾಡಬೇಕಾಗತ್ತೆ. ಅರ್ಜಿದಾರರು ಹಾಗೂ ಸಹಿ ಮಾಡುವ ಎಲ್ಲರೂ ಆಧಾರ್ ಆಧಾರಿತ ಪರಿಶೀಲನೆ ಮೂಲಕ ತಮ್ಮ ಗುರುತುಗಳನ್ನು ದೃಢೀಕರಿಸಿಕೊಳ್ಳಬೇಕು. ಆಸ್ತಿಗೆ ಸಂಬಂಧಿಸಿದ ದಾಖಲೆಗಳಿದ್ದರೆ ಸರ್ಕಾರಿ ದತ್ತಾಂಶದಲ್ಲಿ ದಾಖಲಾಗಿರುವ ಮಾಹಿತಿಯನ್ನು ಈ ವ್ಯವಸ್ಥೆ ಸ್ವಯಂಚಾಲಿತವಾಗಿ ಪರಿಶೀಲನೆ ಮಾಡುತ್ತೆ. ಸ್ಟ್ಯಾಂಪ್ ಶುಲ್ಕ ಲೆಕ್ಕ ಹಾಕಿದ ನಂತರ ಖಜಾನೆ ಪಾವತಿಯ ಗೇಟ್ವೇ ಮೂಲಕ ಪಾವತಿ ಮಾಡಲಿಕ್ಕೆ ನಿಮಗೆ ಅವಕಾಶ ಸಿಗಲಿದೆ. ಶುಲ್ಕ ಪಾವತಿ ದೃಢಪಟ್ಟ ನಂತರ ಪೋರ್ಟಲ್ ಡಿಜಿಟಲ್ನಲ್ಲಿ ಇ ಸ್ಟಾಂಪ್ ಸೃಷ್ಟಿಯಾಗುತ್ತೆ. ಇದರಲ್ಲಿ ವಿಶಿಷ್ಟ ಕ್ರಮ ಸಂಖ್ಯೆ, Q R code, digital watermark ಇವೆಲ್ಲವೂ ಇರುತ್ತೆ. ಇದರ ನಂತರ ದಾಖಲೆಗಳಿಗೆ ಸಹಿ ಹಾಕುವವರಿಗೆ ಅವರ ಮೊಬೈಲ್ಗೆ ಈ ಸಹಿ ಹಾಕುವಂಥ ಲಿಂಕ್ ಬರುತ್ತೆ. ಅದರಲ್ಲಿ ಆಧಾರ್ ಇ ಸಹಿ ಅಥವಾ ಡಿಜಿಟಲ್ ಸಹಿ ಪ್ರಮಾಣ ಪತ್ರದ ಮೂಲಕ ಸಹಿ ಹಾಕಬೇಕಾಗತ್ತೆ. ಎಲ್ಲರೂ ಸಹಿ ಮಾಡಿದ ನಂತರ ಅಂತಿಮವಾಗಿ ಡಿಜಿಟಲ್ ಇ ಸ್ಟಾಂಪ್ ಸಿಗುತ್ತೆ. ಅದನ್ನು ಡೌನ್ಲೋಡ್ ಮಾಡಿಕೊಂಡು ನೀವು ನೋಂದಣಿಗೆ ಬಳಸಬಹುದಾಗಿದೆ.
ಹೀಗೆ ನೀವು ಕಂದಾಯ ಇಲಾಖೆಯ ಸೈಟ್ನಿಂದ ನೇರವಾಗಿ ಈ ಸ್ಟಾಂಪನ್ನು ಪಡೆಯಬಹುದು. ಮುಂದಿನ ದಿನಗಳಲ್ಲಿ ಇನ್ನಷ್ಟು ವಹಿವಾಟುಗಳಿಗೆ ಈ ಸ್ಟಾಂಪನ್ನು ಪಡೆಯಲು ಇಲ್ಲಿ ಅವಕಾಶ ಸಿಗಲಿದೆ. ಸ್ನೇಹಿತರೆ, ನಿಮಗೆ ಈ ಮಾಹಿತಿ ಇಷ್ಟವಾಯಿತು ಎಂದು ಭಾವಿಸ್ತೇವೆ. ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರು ಮತ್ತು ಆಪ್ತರೊಂದಿಗೆ ಹಂಚಿಕೊಳ್ಳಿ ಮತ್ತು ಈ ಸ್ಟಾಂಪನ್ನು ಯಾವುದೇ ಮಧ್ಯವರ್ತಿಯ ಸಹಾಯವಿಲ್ಲದೆ ನೀವೇ ಪಡೆದುಕೊಳ್ಳುವುದು ಹೇಗೆ ಎಂಬುದನ್ನು ಅವರಿಗೂ ತಿಳಿಸಿ. ಇನ್ನಷ್ಟು ಸರ್ಕಾರದ ವಿಶಿಷ್ಟ ಯೋಜನೆಗಳು ಮತ್ತು ಉದ್ಯೋಗಗಳಿಗೆ ಸಂಬಂಧಿಸಿದ ಮಾಹಿತಿಗಳನ್ನು ಪಡೆಯಲು
ನಮ್ಮ Career Karnataka ಚಾನಲ್ನ ತಪ್ಪದೇ ಫಾಲೋ ಮಾಡಿ. ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀವಿ. ಅಲ್ಲಿವರೆಗೂ ನಮಸ್ಕಾರ.